ಶ್ರೀ ತನ್ವೀರ್ ಸೇಠ್ ಸಾಹೇಬರು 9:30 ಗಂಟೆಗೆ ಬಂದು ಡಾಂಬೀಕರಣ ಉದ್ಘಾಟನೆ ಮಾಡಿಬಿಟ್ಟು ಹೋಗಿದ್ದಾರೆ. ಭಾಳ ನನ್ನ ವಾರ್ಡ್ 14 ಅಂದರೆ ಭಾಳ ಅವ್ರಿಗೆ ಪ್ರೀತಿ. ಜನ ಯಾವುದು ಸಮಸ್ಯೆ ತಗೋವಾಗ ಅಲ್ಲಿ ಸಡನ್ಲಿ ತಿಳಿಸ್ತಾರೆ, ಅದಕ್ಕೆ ಏನು ಪರಿಹಾರ ಕೊಡಬೇಕು, ಅವ್ರು ಏನು ಯಾವ ಗ್ರ್ಯಾಂಟ್ಸಲ್ಲಿ ಯಾವ ಥರ ತನ್ನ ಅಮೌಂಟ್ ಹಾಕ್ಸ್ಬೇಕು ಅನ್ನೋದು ಅವ್ರಿಗೊಬ್ರಿಗೆ ಗೊತ್ತು. ಅವ್ರ ಅಮೌಂಟ್ ಕೊಟ್ಟದಕ್ಕೆ ಸಡನ್ಲಿ ನಮ್ಮ ಕೆಲಸಗಳು ಮಾಡ್ತಾಯಿದ್ದೀವಿ. ಹಚ್ಚಿಸ್ತಲ್ಲಿ ಸ್ಟಾರ್ಟ್ ಆಗಿರೋಂಥ ಕೆಲಸ ಇವತ್ತು ಮುಗಿತಾ ಇದೆ. ಸರ್, ಶಾಸಕರು, ನಮ್ಮ ಶಾಸಕರು ಶ್ರೀ ತನ್ವೀರ್ ಸೇಠ್ ಸಾಹೇಬರು ದೇವ್ರ ಥರ, ದೇವ್ರ ಥರನೂ ದೇವ್ರವರು. ಅವರು ನಮಗೆ ಕೊಟ್ಟಂಥ ಶಕ್ತಿಗಳು ಆ ಬಳಸ್ಕೊಂಡು ನಾವು ಜನಗಳ ಮಧ್ಯ ಬೆಳೀತಾ ಇದೀವಿ ಹೊರತು ನಾವು ಅವರಿಲ್ಲ ಅಂದರೆ ನಾವು ಬೆಳೆಯೋಕ್ಕಾಗಲ್ಲ. ಈ ಮುನೇಶ್ವರ ನಗರ ನಾನು ಹುಟ್ಟಿದ ಏರಿಯಾ, ಇಲ್ಲೇ ಬೆಳೆದಿರೋ ನಾನು. ನಮ್ಮ ಸೀನಾರಿ ಗುಡ್ಡಪ್ಪರಾಗಲಿ ಇವರೆಲ್ಲ ನಾವು ಚಿಕ್ಕ ವರ್ಷದಿಂದ ಒಂದೇ ಕಡೆ ಬೆಳೆದಿರೋರು ನಾವೆಲ್ಲ. ನನಗೆ ಈ ವಾರ್ಡಲ್ಲಿ ಎಲ್ಲಿ ಕೆಲಸ ಐತೆ, ಯಾವ ಜನಗಳಿಗೆ ಏನು ಸಮಸ್ಯೆ ಅನ್ನೋದು ಮುಂಚೆನೇ ನನಗೆ ಗೊತ್ತಿರೋದು. ಯಾವುದೇ ಕಾರಣಕ್ಕೆ ನಾನು ಅಧಿಕಾರಿ ಹಿಂದ್ಗಡೆ ಓಡಿಲ್ಲ. ನನಗೆ ಅಧಿಕಾರ ಅವಶ್ಯ ಇಲ್ಲ. ನನಗೆ ಜನಗಳ ಸಮಸ್ಯೆ ಮತ್ತು ಜನಗಳ ಕೆಲಸ ಮಾಡೋದು ಒಂದು ನನಗೆ ಆಸೆ. ಅದೇ ನಮಗೆ ಶ್ರೀ ತನ್ವೀರ್ ಸೇಠ್ ಸಾಹೇಬರು ಕಲ್ಸ್ಕೊ ಬಂದಿರೋಂಥದ್ದು. ಅಧಿಕಾರ ಬರ್ತದೆ, ಹೋಯ್ತದೆ, ಆದರೆ ಕೆಲಸ ಶಾಶ್ವತ ಉಳ್ಕೋತದೆ. ಆ ಕಾರಣದಿಂದ ಯಾವ ಕೆಲಸನೂ ಮಾಡೋದು ಬೇರೆ ಕಡೆ ನೋಡಿದ್ದೀನಿ. ತಿಂಗಳು ತಿಂಗಳ ಮಾಡಿರೋ ಕೆಲಸಗಳು ಪೆಂಡಿಂಗ್ಗಳಿದೆ. 5 ವರ್ಷ ಮುಂಚೆನೂ ಇದ್ದಂಥ ಕಾರ್ಪೊರೇಟರ್ ಯಾರೂ ಕೆಲಸ ಮಾಡಿಲ್ಲ. ಇವಾಗ ಕೆಲಸಗಳು ಸ್ಟಾರ್ಟ್ ಆಗಿದೆ. ನಾನು ಈ ವಾರ್ಡಲ್ಲಿ ಹೋದ ಟ್ರಿಪ್ಪೂ ಕಾಂಗ್ರೆಸ್ಸಿಂದ ಅಭ್ಯರ್ಥಿಯಾಗಿ ನಿಂತಿದ್ದೆ. ಯಾವುದೋ ಕಾರಣಕ್ಕೆ ಸಣ್ಣ ಪುಟ್ಟ ಓಟಿಂದ ನಾನು ಹಿಂದ್ಗಡೆ ಆಗಿದೆ. ಆದರೆ ಈ ಟ್ರಿಪ್ಪು ಜನಗಳು ನನ್ನ ಕೈ ಹಿಡಿತಾರೆ ಅಂತ ನನಗೆ ಭಾಳ ನಂಬಿಕೆ ಇದೆ. ನಮ್ಮ ಶಾಸಕರು ಶ್ರೀ ತನ್ವೀರ್ ಸೇಠ್ ಸಾಹೇಬರು ನನ್ನ ಜೊತೆ ಇದ್ದಾರೆ. ಈ ಭಾಗದ ಮುನೇಶ್ವರ ನಗರ ಮತ್ತು ನಮ್ಮ ಎಲ್ಲ ಏರಿಯಾದವರು ನನ್ನ ಜೊತೆ ಇದ್ದಾರೆ. ಅದೇ ಪ್ರೀತಿ ವಿಶ್ವಾಸದಿಂದ ನನ್ನ ಜೊತೆ ಇದ್ದಾರೆ ಅಂದ್ಬಿಟ್ಟು ನನಗೆ ಭಾಳ ಹೆಮ್ಮೆ. ಈ ಥರ ಕೆಲಸಗಳು ಎಷ್ಟಿದ್ರೂ ಜನಗಳ ಜೊತೆ ಸಂಪರ್ಕ ಮಾಡ್ಕೊಂಡು ಅವ್ರ ಅಭಿಪ್ರಾಯ ತಿಳ್ಕೊಂಡು.